ಕಿರಿಕ್ ಬಂದ ಮೇಲೆ ಅಮ್ಮ ಹೇಳ್ದಾಗೆ ಅವಳ ಜೊತೆ ಎಷ್ಟೇ ಕಷ್ಟ ಆದರೂ ಗಲಾಟೆ ಮಾಡ್ಕೊಳ್ದೆ ಅಡ್ಜಸ್ಟ್ ಮಾಡಿಕೊಂಡು ಶಾಸ್ತ್ರ ಮುಗಿಸ್ಕೋಬೇಕು. ಇವತ್ತಿಂದ ಅವಳ ಜೊತೆ ಹೊಸ ಜೀವನ ಶುರು ಮಾಡಬೇಕು. ನನ್ನ ಕಿರಿಕಿಗೆ ನಾನು ಬದಲಾಗಿರೋದು ನೋಡಿ ಶಾಕ್ ಮೇಲೆ ಶಾಕ್ ಆಗಬೇಕು.
ಈ ದಿನ ನಿಂದೆ. ನೀನ್ ಹೇಗ್ ಸಾಮ್ರಾಟ್ನ ಪಳಗಿಸ್ಕೊಳ್ತೀಯೋ ಹಾಗೆ ಅವನು ಇಡೀ ಜೀವನ ನಿನ್ ಜೊತೆ ಇರ್ತಾನೆ. ಛೀ, ಹೋಗಿ ಅತ್ತೆ. ನಾನ್ ಹೇಳಿದ್ದು ನಿನ್ ಒಳ್ಳೇದಕ್ಕಮ್ಮ, ಅದ್ರ ಮೇಲೆ ನಿನ್ ಇಷ್ಟ. ಹೇಳಿದ್ದೆಲ್ಲ ನೆನ್ಪಿದೆ ತಾನೇ? ಯಾವ್ದೇ ಕಾರಣಕ್ಕೂ ಸಾಮ್ರಾಟ್ ವಿನ್ನರ್ ಆಗ್ಬಾರ್ದು, ಹುಷಾರು.
ನಂದಿನಿ, ಅವಳೇನ್ ಚಿಕ್ಕ ಹುಡುಗಿನಾ? ಅವಳಿಗೆಲ್ಲ ಗೊತ್ತಾಗತ್ತೆ.
ಹೌದಾ ಅಕ್ಕ?
ಏಯ್, ನೀನು ನನ್ಕಿಂತ ಚಿಕ್ಕವಳು, ನಾನು ನಿನ್ಕಿಂತ ದೊಡ್ಡವಳು, ನನ್ಗೆಲ್ಲ ಗೊತ್ತು, ನೀನ್ ಸುಮ್ನಿರು.
ನಿನ್ ತಂಗಿ ಹತ್ರ ಎಲ್ಲ ಗೊತ್ತಿದೆ ಅಂತ ಹೇಳ್ತಾ ಇದ್ದಲ್ಲ, ಏನ್ ಗೊತ್ತು ನಿನಗೆ?
ನಿಮ್ಗೇನ್ ಗೊತ್ತಿದೆಯಲ್ಲ ಅದೇ.
ಅಯ್ಯೋ, ನನಗೇನ್ ಗೊತ್ತು? ಆ ನಿನ್ ಗೊತ್ತಿರೋದೇನು ನನಗೆ ಗೊತ್ತಿಲ್ಲಪ್ಪ. ನಿನಗೇನಾದ್ರೂ ಗೊತ್ತಿದ್ರೆ ನನಗೆ ಹೇಳ್ಕೊಡು, ಕಲಿಯುವಂಥದ್ದು ಏನಾರು ಇದ್ರೆ ಕಲ್ತ್ಕೋತೀನಿ.
ಅಯ್ಯೋ, ಅದು ಅಂಥ ವಿಷಯ ಏನಲ್ಲ ಬಿಡಿ.
ಹೌದಾ? ಸರಿ, ಹಾಗಾದ್ರೆ ಬಾ, ಕೂತ್ಕೊಂಡು ಮಾತಾಡೋಣ.
ಕಿರಿಕು, ಶಾಸ್ತ್ರದ ಪ್ರಕಾರ ಹಾಲನ್ನ ನೀನು ಕುಡಿಬೇಕಲ್ವಾ?
ನೀವು ಕೊಟ್ಟರೆ ಕುಡಿತೀನಿ. ಯಾಕೆ ಯಾವತ್ತೂ ನೋಡ್ತಿರೋರ್ ಥರ ನನ್ನನ್ನು ಇವತ್ತು ನೋಡ್ತಾ ಇದ್ದೀರಲ್ಲ? ಇವತ್ತು ನಾನೇನಾದರೂ ಹೊಸ ರೀತಿ ಕಾಣ್ತಾ ಇದ್ದೀನಾ?
ಪಂಡಿತರ್ಯಾಕೆ ಇಷ್ಟೊತ್ತಿನಲ್ಲಿ ಫೋನ್ ಮಾಡ್ತಾ ಇದ್ದಾರೆ? ನಮಸ್ಕಾರ ಪಂಡಿತ್ರೆ.
ಹರಿ ಓಂ. ಪಂಡಿತರು ಈ ಸಮಯದಲ್ಲಿ ಯಾಕೆ ಕಾಲ್ ಮಾಡಿದ್ರು ಅಂತ ಆತಂಕ ಆಗ್ತಾ ಇದೆಯಾ ತಾಯಿ?
ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ.
ಗೊತ್ತು, ನನಗೆ ಗೊತ್ತಿದೆ. ನೋಡಿ ತಾಯಿ, ನಾನು ನಿಮಗೆ ಈ ಕರೆ ಮಾಡಿರೋದು ಬಹಳ ಮಹತ್ತರವಾದದ್ದು. ಹಾಗೆ ನಿಮಗಿದು ಒಂದು ಎಚ್ಚರಿಕೆ ಗಂಟೆ ಸಹ.
ಪಂಡಿತ್ರೆ, ಏನು ಹೇಳ್ತಾ ಇದ್ದೀರಾ?
ಸತ್ಯ ತಾಯಿ. ನೋಡಿಮ್ಮ, ನಾನು ನಿಮ್ಗೆ ಈಗಾಗೆ ತಿಳಿಸಿರೋ ಹಾಗೆ ನಿಮ್ಮ ಸೊಸೆ ಊರ್ಮಿಳ ವಿಶೇಷವಾದ ಜಾತಕದಲ್ಲಿ ಹುಟ್ಟಿರೋ ಹೆಣ್ಮಗಳು. ಅದರಲ್ಲೂ ಪ್ರಭು ಶ್ರೀರಾಮಚಂದ್ರ ಹುಟ್ಟಿರೋ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರೋಳು.
ಇದೆಲ್ಲ ಗೊತ್ತಿರೋದೇ ಅಲ್ವಾ?
ಸ್ವಲ್ಪ ಜಾಗ್ರತೆಯಿಂದ ಕೇಳಿಸ್ಕೊಳ್ಳಿ. ಮನುಷ್ಯ ಬಹಳ ವಿಚಿತ್ರ. ಅವನಿಗೆ ತನ್ನ ಜ್ಞಾನದ ಬಗ್ಗೆ ಅಹಂಕಾರ ಇದೆ, ಆದ್ರೆ ಅವನ ದುರಹಂಕಾರದ ಬಗ್ಗೆನೇ ಅವನಿಗೆ ಜ್ಞಾನ ಇರೋದಿಲ್ಲ.
ಕ್ಷಮಿಸಿ ಪಂಡಿತ್ರೆ, ನಿಮ್ಮ ಮಾತು ಮುಂದುವರಿಸಿ.
ನೋಡಿ ತಾಯಿ, ಇಲ್ಲಿಂದ ಆಚೆಗೆ ನಿಮ್ಮ ಮಗ ಹೆಚ್ಚಿಗೆ ನಿಮ್ಮ ಹಿಡಿತದಲ್ಲೇ ಇರ್ಬೇಕು.
ಯಾಕೆ ಪಂಡಿತ್ರೆ?
ಯಾಕೆ ಅಂದ್ರೆ ಊರ್ಮಿಳ ಹುಟ್ಟಿರೋದು ಆಳೋ ಜಾತಕದಲ್ಲಿ. ನಿಮ್ಮ ಮಗ ಏನಾದ್ರೂ ನಿಮ್ಮ ಹಿಡಿತದಲ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಊರ್ಮಿಳ ನಿಮ್ಮನ್ನ ಆಳ್ತಾಳೆ. ನಿಮ್ಮ ಸಿಂಹಾಸನದಲ್ಲಿ ಅವಳು ಕೂತು ಮೆರಿತಾಳೆ.
ಒಂದೇ ಒಂದು ಸಲ ನಿಮ್ಮ ಪಟ್ಟ ಊರ್ಮಿಳ ಪಾಲಾದ್ರೆ ಅಲ್ಲಿಗೆ ನಿಮ್ಮ ಕತೆಗೆ ಒಂದು ಅಂತ್ಯ ನಿಶ್ಚಿತ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಜಾಗ್ರತೆ ಇರಲಿ, ಜಾಗ್ರತೆ ಇರಲಿ. ಹರಿ ಓಂ.
ಪಂಡಿತ್ರೆ, ಪಂಡಿತ್ರೆ, ಹಲೋ. ಪಂಡಿತರು ಯಾಕೆ ಹೀಗೆ ಹೇಳಿದ್ರು? ಅವರು ಹೀಗೆಲ್ಲ ಹೇಳ್ತಿದ್ದಾರೆ ಅಂದ್ರೆ ಎಲ್ಲೋ ಏನೋ ಆಗ್ತಾ ಇದೆ ಅಥವಾ ಆಗಿದೆ, ಅದು ನಮ್ಮ ಪಂಡಿತರಿಗೆ ಗೊತ್ತಾಗೋಗಿದೆ. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಎಚ್ಚರ ತಪ್ಪಿ ನಡ್ಕೋಬಾರ್ದು. ಹಾಗೇನಾದರೂ ಆದರೆ ಇದುವರೆಗೂ ಮೆರೆದಿರೋ ನನ್ನ ಸ್ಥಾನ ನಾನು ಕೈ ಬಿಟ್ಟು ಹೋಗುತ್ತೆ. ಹಾಗಾಗಬಾರ್ದು, ಹಾಗಾಗೋದಕ್ಕೆ ನಾನು ಬಿಡಬಾರ್ದು. ನಾನು ತುಂಬ ಜಾಗ್ರತೆಯಿಂದ ಇರಬೇಕು, ಜಾಗ್ರತೆಯಿಂದ ಇರಬೇಕು.
ರಾಜೇಶ್ವರಿ, ರಾಜೇಶ್ವರಿ, ಇಷ್ಟೊತ್ತು ಚೆನ್ನಾಗಿದೆಯಲ್ಲ, ಏನಾಯ್ತು? ಯಾಕೆ ಇಷ್ಟೊಂದು ಹೆದರ್ಕೊಂಡಿದ್ಯಾ?
ನಾನೆಲ್ಲಿ ಹೆದರ್ಕೊಂಡಿದ್ದೀನಿ? ಹಾ, ನಾರ್ಮಲ್ ಆಗೇ ಇದ್ದೀನಲ್ಲ.
ನೀನು ನಾರ್ಮಲ್ ಆಗಿಲ್ಲ ಅಂತ ನಿನ್ನ ಮಾತು, ನಿನ್ನ ಮುಖದ ಭಾವನೆ ಹೇಳ್ತಾ ಇದೆ. ಅದು ಸರಿ, ಯಾರು ಫೋನ್ ಮಾಡಿದ್ದು?
ಅದೆಲ್ಲ ನಿನಗೆ ಯಾಕೆ? ಸುಮ್ಮನೆ ಬಿತ್ಕೋ ಹೋಗು.
ಇವಳು ಯಾಕೆ ಇಷ್ಟು ವಿಚಿತ್ರವಾಗಿ ಆಡ್ತಿದ್ದಾಳಲ್ಲ, ಏನಾಯ್ತು ಇವಳಿಗೆ?
ಗ್ಲಾಸ್ ನನಗೆ ಕೊಡು, ನಾನೇ ಇಡ್ತೀನಿ. ಏಯ್ ಕಿರಿಕೋ, ತುಟಿಗೆಲ್ಲ ಹಾಲು ಮೆತ್ಕೊಂಡಿದೆ.
ಹೌದಾ?
ನಾನಿದ್ದೀನಲ್ಲ, ನಾನೇ ಒರೆಸ್ತೇನೆ.
ಮಲ್ಗೋ ಟೈಮಲ್ಲಿ ಎಲ್ಲಿ ಹೋದ್ರು ಇವ್ರು? ಯಾರು ಮಾತಿಗೆ ಸಿಕ್ಕರೆ ಹೆಂಡತಿನೇ ಮರ್ತ್ ಬಿಡ್ತಾರೆ.
ಅಮ್ಮ ನಂದಿನಿ, ನಿಮ್ಮ ಯಜಮಾನ್ರನ್ನೇ ನಾನು ನೋಡಿದೆನಮ್ಮ.
ನಾನು ಅವ್ರನ್ನೇ ಹುಡುಕ್ತಿದ್ದೀನಪ್ಪ, ಎಲ್ಲಿ ಹೋದ್ರು ಅಂತ ನನ್ಗೂ ಗೊತ್ತಾಗ್ತಿಲ್ಲ.
ಹೌದಾ? ಆ ಮನುಷ್ಯ ಏನಾದರೂ ನಾನು ಸ್ಟ್ರಾಂಗ್ ಆಗಿರೋ ಗುಂಡು ತಂದಿದ್ದೀನಿ ಅಂದಿದ್ದನ್ನ ಕೇಳಿ ಆಗ್ಲೇ ಮಹಡಿ ಮೇಲೆ ಹೋಗಿ ಸೆಟ್ಲ್ ಆಗ್ಬಿಟ್ಟ ಅಂತ ಕಾಣುತ್ತೆ.
ಏನಾರು ಹೇಳಿದ್ರಪ್ಪ?
ಇಲ್ವಲ್ಲ, ನಾನೇನು ಹೇಳಲೇ ಇಲ್ಲ.
ಸರಿಪಾ, ನಾನಿನ್ ಬರ್ತೇನೆ.
ಹಾ ನಂದಿನಿ, ನಿನ್ನ ಗಂಡ ಏನಾದ್ರೂ ಕಣ್ಣಿಗೆ ಬಿದ್ರೆ ನಾನು ಕೇಳಿದೆ ಅಂತ ಹೇಳ್ಬೇಡಮ್ಮ.
ಸರಿಪಾ.
ರಾಜೇಶ್ವರಿ, ಅದೇನು ಮಲ್ಗೋ ಹೊತ್ತಿನಲ್ಲಿ ಆಕಾಶನೇ ಕಳ್ ತಲೆ ಮೇಲೆ ಬಿದ್ದಿರೋರ್ ತರ ಕೂತಿದ್ಯಲ್ಲ, ಏನಾಯ್ತು?
ತಲೆ ಮೇಲೆ ಬಿದ್ದಿರೋ ಭಾರನ ತಡ್ಕೋಬಹುದು, ಆದ್ರೆ ಮನ್ಸಿನ ಮೇಲೆ ಬಿದ್ದಿರೋ ಭಾರನ ತಡ್ಕೊಳಕ್ ಆಗ್ತಿಲ್ಲ ನನ್ನ ಕೈಲಿ.
ಅಷ್ಟಕ್ಕೂ ಈಗ ಏನಾಗಿದೆ ಅಂತ ಹೀಗಾಡ್ತಿದ್ಯಾ?
ನೋಡು, ನಿನ್ನ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇದೆ, ಆದ್ರೆ ಆ ಉತ್ತರನ ನಿನ್ಗೆ ಹೇಳೋದಕ್ಕೆ ನನಗ್ ಮನ್ಸಿಲ್ಲ.
ಅಲ್ಲ ರಾಜೇಶ್ವರಿ,
ನೋಡು, ಈಗ್ಲೇ ತಲೆನೋವಲ್ಲಿ ನನ್ನ ತಲೆ ಸಿಡ್ದು ಹೋಗ್ತಾ ಇದೆ. ನಿನ್ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಆ ನೋವನ್ನ ಮತ್ತಷ್ಟು ಮಾಡ್ಬೇಡ. ಹೋಗ್ ನಿನ್ ಕೆಲ್ಸ ನೋಡ್ಕೊ ಹೋಗೋ.
ಮಾವ, ನನ್ನ ಯಜಮಾನ್ರನ್ನೆಲ್ಲರೂ ನೋಡಿದ್ರಾ?
ಸ್ವಲ್ಪ ಹೊತ್ತಿಗೆ ಮುಂಚೆ ಇಲ್ಲೇ ಇದ್ನಲ್ಲಮ್ಮ.
ಇದ್ದ, ಆದ್ರೆ ಈಗ ಅವನು ಇಲ್ಲಿಲ್ಲ. ನಾನೇ ಅವನ್ಗೆ ಕೆಲ್ಸ ಕೊಟ್ಟು ಹೊರಗಡೆ ಕಳ್ಸಿದೀನಿ.
ನೋಡಿ ಅತ್ತೆ, ನನ್ಗೊಂದ್ ಮಾತು ಹೇಳ್ದಿರೋ ಹೋಗಿದಾರೆ.
ಏಯ್, ಅವನು ನನ್ನ ಮಗ ಕಣೆ. ಎಲ್ಲಿ ಹೋಗ್ಬೇಕಾದ್ರೂ ಬರ್ಬೇಕಾದ್ರೂ ನನ್ಗೆ ಹೇಳ್ಬಿಟ್ಟು ಹೋಗ್ತಾನೆ, ನಿನ್ಗ್ಯಾಕೆ ಹೇಳ್ಬೇಕು?
ಅವನು ನಂದಿನಿ ಗಂಡ, ಅದಕ್ಕೆ ಹೇಳಿ ಹೋಗ್ಬೇಕು.
ನಾನೆಲ್ಲಾದ್ರೂ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಅಥವಾ ಏನಾದ್ರೂ ಕೆಲ್ಸ ಮಾಡ್ಬೇಕಾದ್ರೆ ಅದನ್ನೆಲ್ಲ ನಿಮ್ಗೆ ಹೇಳ್ಬಿಟ್ಟು ಹೋಗ್ತೀರಾ ಸೂರಪ್ಪನವ್ರೆ? ತಾಯಿ ತರನೇ ಮಗ. ನಾನು ನನ್ ಗಂಡಂಗೆ ಹೇಳಲ್ಲ, ನನ್ ಮಗ ಅವನ ಹೆಂಡ್ತಿಗೆ ಹೇಳಲ್ಲ.
ಸರಿ ಅತ್ತೆ, ಅವ್ರು ಕೆಲ್ಸ ಮುಗಿಸ್ಕೊಂಡ್ ಬರ್ಲಿ, ನಾನೋಗ್ ಮಲಗ್ತೇನೆ.
ಏಯ್ ನಿಂತ್ಕೊಳೆ. ನಂದಿನಿ, ಇವತ್ತು ನೀನು ನನ್ ಜೊತೆ ನನ್ ರೂಮಲ್ಲಿ ಮಲ್ಕೊ. ನಿನ್ ರೂಮಲ್ಲಿ ನಿಮ್ ಮಾವ ಮಲಗ್ತಾರೆ.
ಅತ್ತೆ, ಅವ್ರೇನಾದ್ರು ಬಂದ್ರೆ?
ಬಂದ್ರೆ ನಿಮ್ ಮಾವನ್ ಜೊತೆ ಅವ್ರ ರೂಮಲ್ಲಿ ಬಿತ್ಕೋತಾರೆ. ನಡಿ ನೀನು, ನಡಿ ಎಂದೆ.
ವಿನಾಶಕಾಲ ವಿಪರೀತ ಬುದ್ಧಿ, ಇಂಥವ್ರಿಗೆಲ್ಲ ಆ ದೇವರೇ ಬುದ್ಧಿ ಕಲಿಸ್ಬೇಕು.
ಗೊತ್ತೋ ಗೊತ್ತಿಲ್ಲದೇನೋ ನಿನ್ನ ವಿಚಾರದಲ್ಲಿ ತುಂಬ ತಪ್ಪು ಮಾಡಿದ್ದೀನಿ. ನಿನ್ನ ಆಸೆಗಳಿಗೆಲ್ಲ ತಣ್ಣೀರು ಹಚ್ಚಿದ್ದೀನಿ.
ಅಷ್ಟೇ ಯಾಕೆ, ನಿನ್ನ ಮೇಲೆ ಯಾವತ್ತೂ ನನಗೆ ಪ್ರೀತಿ ಹುಟ್ಟಲ್ಲ ಅಂತ ಹೇಳಿ ನಿನ್ನ ಕಣ್ಣೀರು ಹಾಕ್ಸಿದ್ದೀನಿ. ಅಷ್ಟೇ ಯಾಕೆ, ನೀನು ಯಾವತ್ತೂ ನನ್ನ ಹೆಂಡತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಿನ್ನ ಕಣ್ಣೀರು ಹಾಕ್ಸಿದ್ದೀನಿ. ಪ್ಲೀಸ್, ಈ ನಿನ್ನ ಮುಟ್ಟಾಳ ಗಂಡನ್ನ, ಅವನ ಮೂರ್ಖತನನೆಲ್ಲ ಕ್ಷಮಿಸ್ತೀಯ ಅಲ್ವಾ? ಮಾತಾಡು ಕಿರಿಕು, ನನ್ನ ತಪ್ಪೆಲ್ಲ ಕ್ಷಮಿಸ್ತೀಯ ಅಲ್ವಾ?
ಅದು ನೋಡಿ ಯಜಮಾನ್ರೆ,
ನನಗೆ ಗೊತ್ತು ನಿನ್ನ ಮನಸ್ಸೆಲ್ಲ ನಮ್ಮಮ್ಮನ ಥರನೇ. ಖಂಡಿತವಾಗ್ಲೂ ನೀನು ನನ್ನನ್ನು ಕ್ಷಮಿಸೇ ಕ್ಷಮಿಸ್ತೀಯ ಅಲ್ವಾ? ನಿನ್ನ ವಿಚಾರವಾಗಿ ಅಮ್ಮ ನನಗೆ ಎಷ್ಟೇ ಬುದ್ಧಿ ಹೇಳಿದ್ರು ನಾನು ಕೇಳದೆ ಹೋದೆ. ಅಮ್ಮನಿಗೋಸ್ಕರ ನಿನ್ನ ನನ್ನ ಮದುವೆ ಆದೆ, ಅವ್ರಿಗೋಸ್ಕರ ನಿನ್ನ ಜೊತೆ ನಾನು ಬಾಳ್ದೆ ಹೋದೆ. ಈಗ ನನಗೆ ಎಲ್ಲ ಅರ್ಥ ಆಗಿದೆ. ನಿನ್ನ ಜಾಗ ಎಂಥದ್ದು, ನನ್ನ ಹೆಂಡತಿ ಎಂಥವಳು ಅಂತ ನನಗೆ ಮನವರಿಕೆ ಆಗಿದೆ. ಇನ್ನು ಮುಂದೆ ನನ್ನ ಪ್ರೀತಿಲಿ ನಿನಗೆ ಯಾವತ್ತೂ ಪಾಲಿರುತ್ತೆ. ಇದುವರೆಗೂ ನಾನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸು. ಈ ನಿನ್ನ ರೌಡಿ ಯಜಮಾನನ ಎದೆಲಿ ಇವತ್ತಿಂದ ಹೊಸ ಅಧ್ಯಾಯ ಶುರುವಾಗಲಿ. ಅದು ನಿನ್ನ ಜೊತೆ, ನಿನ್ನ ಪ್ರೀತಿ ಜೊತೆ. ಏನಂತೀಯ? ಮಾತಾಡು. ಓ, ಈ ಟೈಮಲ್ಲಿ ಮಾತು ಯಾಕೆ ಅಂತ ಸೈಲೆಂಟ್ ಆಗ್ಬಿಟ್ಟಿಯಾ? ಬಾ.
ಚಿಟ್ಟೆಗಳೇ ಚಿಟ್ಟೆಗಳೇ ಪ್ರೇಮಿಗಳೇ ಹೀಗೆ ಎಂದು ಹೀಗೆ, ಹಕ್ಕಿಗಳೇ ಹಕ್ಕಿಗಳೇ ವಿರಹಿಗಳೇ ಹೀಗೆ ಎಂದು ಹೀಗೆ, ನಗುವಂತೆ ಕಾಣುತ್ತಾರೆ, ಏನೇನು ಹೇಳುತ್ತಾರೆ, ಅಳುವಾಗ ಹಾಡುತ್ತಾರೆ, ಹಾಡಾಗಿ ಬಾಳುತ್ತಾರೆ. ಚಿಟ್ಟೆಗಳೇ ಚಿಟ್ಟೆಗಳೇ ಪ್ರೇಮಿಗಳೇ ಹೀಗೆ ಎಂದು ಹೀಗೆ, ಹಕ್ಕಿಗಳೇ ಹಕ್ಕಿಗಳೇ ವಿರಹಿಗಳೇ ಹೀಗೆ ಎಂದು ಹೀಗೆ.